So guys, welcome to my new vlog. ನೀವು ನೋಡ್ತಾರೆ ವೆಂಕ್ ವ್ಲಾಗ್ಸ್. ಹೆಂಗದ್ರಿ ಎಲ್ಲರೂ? ಗಿಚ್ಚಿದ್ರಿ ಅನ್ಕೊಂತೀನಿ, ನಾನು ಗಿಚ್ಚಿದ್ರಿ ನೋಡ್ರಿ. ಇವತ್ತು ನೋಡ್ರಿ, ಇವತ್ತು ಇವತ್ತು ಮಳಿ ಬರತೈತಿ ನೋಡ್ರಿ. ಇವತ್ತು ಬಿಡವಲ್ದದ ಮಳಿ, ಜಗ್ಗಂದ್ರ ಜಗ್ ತಂಡಿ ಐತ್ರಿ. ಇಲ್ಲಿ ನೋಡ್ರಿ, ಅಂಗಡಿ ಗಿರಾಕಿನೂ ಬರವಲ್ದು ಮಳಿ ಸಂಬಂಧ. ಅದಕ್ಕ ನೋಡ್ರಿ, ಆ ಅಣ್ಣಾರ ಬಂದ ಮಾಡಿಬಿಟ್ರ ಅಂಗಡಿ. ಅಂಗಡಿ ಬಂದ್ ಮಾಡಿ ಊರಿಗೆ ಹೋಗ್ಯಾರ್ರಿ ಅವ್ರು. ನೋಡ್ರಿ, ನಮ್ಮ ಅಂಗಡ್ಯಾಗ ಏನೇನ್ ಸಿಗ್ತಾವ ಏನೇನಿಲ್ಲ ಅಂತ ಹೇಳ್ತೀನಿ ಬರ್ರಿ. ಇಲ್ಲಿಂದ ಸ್ಟಾರ್ಟ್. ಅಡಿಕೆ ಚೀಟ್ ಸಿಗ್ತಾವ ನೋಡ್ರಿ, ಕುರ್ಕುರಿ ಮತ್ತ ಶೇಂಗಾ ಕಾಳು, ವಟಾಣಿ ಇವೆಲ್ಲ ಸಿಗ್ತಾವ್ರಿ ಐಟಮ್. ಇಲ್ಲಿ ನೋಡ್ರಿ, ಐಟಮ್ ಎಲ್ಲ ಸಿಗ್ತಾವು. ಇಲ್ಲಿ ಉಪ್ಪಿನಕಾಯಿ ಹಾಕಿರ್ತೀವ್ರಿ. ಇವತ್ತು ಖಾಲಿಯಾಗಿ ಉಪ್ಪಿನಕಾಯಿ. ಮಳಿ ಎಲ್ಲ ಆ ಕಡೆ ಹಾಕಿರ್ತೀವ್ರಿ, ಕುರ್ಕುರಿ ಆ ಕಡೆ ಹಾಕಿರ್ತೀವಿ. ಇವತ್ತು ನೋಡ್ರಿ ಈ ಕಡೆ ಹಾಕಿವಿ, ಯಾಕಂದ್ರ ಮಳಿ ಬರತೈತಿ ಅದಕ್ಕ. ಸೊ ಗೈಸ್, ಈಗ ನೋಡ್ರಿ, ನಾನ ವಿಡಿಯೋನ ಮಾಡಿಲ್ರಿ. ಈಗ ರಾತ್ರಿ ಆಗೈತಿ, ಈಗ ನೆನಪು ಬಂದೈತಿ ವಿಡಿಯೋ ಮಾಡೋದ. ಈಗ ಅಂಗಡಿ ತೆಗೆದ್ರಿ, ಈಗ ಊಟ ಮಾಡಿ ಎಡಿಟ್ ಮಾಡಿ ಮಕ್ಕೊಂತೇನ್ರಿ. ಮತ್ತು ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಊಟ ಮಾಡ್ರಿ, ಕಮೆಂಟ್ ಮಾಡ್ರಿ. ಟಾಟಾ, ಬಾಯ್ ಬಾಯ್. ಟೈಮ್ ಹತ್ತಾಗೈತ್ರಿ.